ಹೇ ನಾವ್ ಇಟ್ಟ ತನಕ ಸಾಕಾಯ್ತು, ನೀವಿಬ್ರು ಕಾಯ್ವಾರ ಕಾಯ್ವಾರ.
ಏ ನಾವು ಕಾಯ್ದು ಸಾಕಾಯ್ತು, ನಾವ್ ಇಲ್ಲಿ ಕುಂದಿರ್ತೀವಿ, ಕಾಯಿ ಬರ್ಲಿ.
ನಮ್ ಗಿಡಕ್ ನಾಳೆ ಕುಂದ್ರತು. ಗಿಡ ಬಾರಿ ನೆಳ ಐತ್ ಬಾ, ಈ ಗಿಡಕ್ ಕುತ್ಕೊಂಡ್ಬಿಡಮ್ಮ. ಅವ್ರು ಅಡ್ಡಾಡ್ಕೊಂಡ್ ಬರ್ತಾರೆ. ಬೈ ಕುಂದ್ರಪ್ಪ, ನೆಳ ಐತೆ.
ಕುರ್ತಿಕೆ ಮೇಲೆ ಕಡೆ ಅವ್ರು ಕೂತಾರ ನೋಡು, ಗಡ ನೋಡಿ.
ಮೊನ್ನೆ ಜಾತ್ರೆಗೆ ಹೋಯ್ದಲ್ಲ ದೋಸ್ತ, ಏನೇನು ಕೊಡ್ಸಿದ್ದಿ ಮೂಲಿ ಮಲ್ಲೆ ಮಲವಾಗ ನೀನು ಹುಡುಗಿ?
ಏ ಅದ್ನೇ ಬಿಡು ದೋಸ್ತ.
ಏ ಹೇಳು ಹೇಳು ದೋಸ್ತ, ನಾವೇನು ಕುಚಿಕ್ಗಳಲ್ತ, ಹೇಳು ಹೇಳು.
ಏ ಅದನ್ನ ಬ್ಯಾ ಬಿಡು, ನಮ್ಗೆ ನಾಚಿಗೆ ಬರ್ತೇವಕ.
ಏ ನಾವೇನು ಯಾರಿಗೆ ಹೇಳಲ್ಲ ತಗಪ್ಪ, ಹೇಳು.
ಏ ಅಲ್ಲಪ್ಪ, ನೀನ್ ನಮ್ಮ ಹಂಗೆ ರಂಬಿಕೆ ಐತಿ, ನಿಮ್ಮ ಹುಡುಗಿ ನೀ ಕೊಲವ್ ಏನು ಕೊಡ್ಸಿದ್ದೆ?
ಏ ಹಂಗೇನಿಲ್ಲಪ್ಪ, ನಾನು ಯಾರಿಗೆ ಹಾಕಿಲ್ಲ ಕಲವ ಪಲವಾಗಿಲ್ಲಪ್ಪ.
ಏ ನೀ ನೀನ್ ಹಂಗೆ ಕೇಳ್ತಪ್ಪ, ನಮ್ಗೆ ಗೊತ್ತಿಲ್ಲ ಮಾಡಿದ್ಯಾನ?
ಏ ಇಲ್ಲಪ್ಪ, ಹಂಗೇನಿಲ್ಲ.
ಏ ಏನೈತೆ ಗೊತ್ತೈತಿ ನಮ್ಗೆ.
ಏ ನಾನೇನು ಕೊಡ್ಸಿಲ್ಲಪ್ಪ.
ಅಯ್ಯ ಕೊಡ್ಸಿತ್ತಪ್ಪ, ಗೊತ್ತು ನಮ್ಗೆ, ಸ್ವಲ್ಪ ಹೇಳು ಮತ್ತೆ.
ಏ ನಾನು ಅಂತ ಏನು ಮಾಡಿಲ್ಲ ಬಿಡು ನಾವೆಲ್ಲ.
ಫಸ್ಟ್ ನೀನು ಹೇಳು, ನೀನು ಹೇಳಿದ್ದು ಫಸ್ಟ್ ನೀನೇ ಹೇಳ್ಬೇಕು ನಮ್ಗೆ.
ಏ ಇಲ್ಲ, ಫಸ್ಟ್ ನೀನು ಹೇಳ್ಬೇಕು. ಏ ಏನಿಲ್ಲ, ನಮ್ಮ ಮನೆಗೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ರ ಒಂದು ಐದು ರೂಪಾಯಿ ಕೊಟ್ಟು ಬಳಿ ತಂದೀನಿ, ಒಂದು ಎರಡು ಪೇಡೆ ತಿಂದಿದ್ವಿ ತಿಂದ್ವಿ ಉಳ್ಕೆದ್ದೆಲ್ಲ ಗೊತ್ತಲ್ಲ, ಇಬ್ರು ಕಲ್ ತಿಂದಿದ್ದು.
ಹ್ಞೂ ಈಟ ನಿಮ್ಮ ಲವ್ ಸ್ಟೋರಿ.
ಹಾಂ ಅಷ್ಟೇ ನೋಡು.
ನಮ್ಮ ಹುಡುಗಿ ಏನಿಲ್ಲಪ್ಪ, ಒಂದು ಎರಡು ಸರ ತಂದಿದ್ನೆ, ಎರಡು ಸರ ಮತ್ತೆ ಒಂದು ಐಸ್ ತಂದಿದ್ನೆ. ಅರಾಗ ಇಬ್ಬರು ನಕ್ಕಿವಿ, ನಕ್ಕಾಸಿ ಒಂದು ಕಿಸ್ ಪಸ್ ಎಲ್ಲ ಮಾಡಿಬಿಟ್ಟು ನೋಡಪ್ಪ.
ಹಂಗಂದ್ ದೋಸ್ತ್ ನೀನು ನಾನಿಗೆ ಒಂದು ಸ್ವಲ್ಪ ಹೇಳ್ಕೊಡು ಅಂಕಾರ.
ಏ ನಾವು ಮತ್ತೆ ನಾವು ನಿಮ್ಮಂತರಿಗೆ ಹೇಳಲ್ಲಪ್ಪ.
ಏ ನಾವಿಬ್ರು ದೋಸ್ತ್ರಲ್ತ ಹೇಳ್ಕೊಡು, ಹಂಗೆ ಯಾಕೆ ಮಾಡ್ತಿ ನೀನು?
ಹ್ಞೂ ಆಯ್ತಾ ಹೇಳಮ್ಮ. ಐಸ್ ಕ್ರೀಮ್ ಎಷ್ಟು ರೂಪಾಯಿ ಅಲ್ಲ ಐಸ್ ಕ್ರೀಮ್ ತಿಂದಿಯಪ್ಪ?
ಏ ನಾ ಕುರಿ ಕಾಲ್ ಸಿಂತ ಮಾತಾಡ್ತೀರಲ್ಲ, ಅವ್ನು ಪೇಡೆದಾಗ ಇಬ್ರು ತಿಂದ್ರೆ ಒಂದ್ ಐಸ್ ಕ್ರೀಮ್ದಾಗ ಇಬ್ರು ತಿಂದ್ರಲ್ಲ ಹೆಂಗ? ಬರ್ರಿ ಕುರಿ
ಏ ಇಲ್ಲ,
ಏ ಇಲ್ಲ, ಹಂಗ್ಯಾಕೆ ಹೇಳ್ತೀಯ?
ಕಾಯಿ ಬರ್ರಿ ಅಲ್ಲಿ.
ಹಿಂಗೆ ಹಿಂಗೆ ಯಾಕೆ ಮಾಡ್ತೀರೋ?
ಇಲ್ಲ ಇಲ್ಲ.
ಏ ಹೇಳ್ತಾರೆ ನಿಮ್ಮ ಅಪ್ಪನವ್ರಿಗೆ.
ಏ ಇಲ್ಲ ಇಲ್ಲ ಇಲ್ಲ.
ಹೇಳ್ಬೇಡ ಹೇಳ್ಬೇಡ, ನಾವು ಅಂತ ಮಾತಾಡಿಲ್ಲ.
ಏ ಬಾ ಹೇಳ್ತ ಬಾ.
ಏ ಇಲ್ಲ, ಹಂಗೇನು
ಏ ಬರ್ರಿ
ಮಾಡಿದೆ
ಮಾತಾಡಿಲ್ಲ.
ಬರ್ರಿ ಗಡನ ಬರ್ರಿ. ಎದ್ದಾಳ್ರಿ ಎದ್ದಾಳ್ರಿ
ಬರ್ ಎಲ್ಲ ನಾವು ಅಂತ ಮಾತಾಡಿಲ್ಲ ಪೋ. ನೀನು ಹಂಗೆ ಬಂದು ಯಾಕೆ ಕುಂತಿದ್ದಲ್ಲ?
ಏ ಹೇಳ್ತ ಬರ್ರಿ ಗಡನ ಬರ್ರಿ.
ಏ ಅಂಥವೆಲ್ಲ ಮಾತಾಡಿಲ್ಲ, ಹೋಗ್ ನಾವು.
ಎಲ್ಲೋಗ ಅಂಥದ್ದೆಲ್ಲ ಮೂಲ್ಯ ನಿಂದೇನು ಗೊತ್ತಿಲ್ಲ ಅಂತ ಹೆತ್ತ ನಾನು ಈಗ ಗೊತ್ತಿಲ್ಲ ಮಾಡಿದ್ಯಾ ನಮ್ಗೆ?
ಏ ಬ್ಯಾಡ್ಲೆ ಬ್ಯಾಡ್ಲೆ ಹೇಳ್ಬಾಡ್ಲೆ ಹೇಳ್ಬಾಡ್ಲೆ ಬ್ಯಾಡ್ಲೆ.
ಓ ಹ್ಞೂ ಹ್ಞೂ ಮತ್ತೆ ಹೇಳ್ಬಿಡ್ತು ನೋಡಿ, ನಮ್ದು ಹೇಳಿದ್ರಿ ನೀನು.
ಏ ಬ್ಯಾಡ ಹೇಳ್ಬೇಡ ಹೇಳ್ಬೇಡ.
ಮತ್ತೆ ನಮ್ಗೆ ಹೇಳಕ್ ಬರ್ತ, ನೀ ನಮ್ಗೆ ಗೊತ್ತಿಲ್ಲ ಮಾಡಿದ್ಯಾ ನಿಮ್ಮ ಎಲ್ಲ?
ಏ ಯಾವ್ದು ಅಂತದೆಲ್ಲ.
ಮತ್ತೆ ನಾವಂಥದ್ದು ಇಲ್ಲ.
ವಾಪಸ್ ಸಾಕಾಯ್ತು, ಬರ್ರಿ ಬರ್ರಿ ಕಡೆ ಬರ್ರಿ. ಬಂದು ಯಾರು ಬಂದು ಅದನ್ನ ಬರ್ರಿ ಬರ್ರಿ ಕಡೆ ಬರ್ರಿ.
ಅವ್ರಿಬ್ರು ಕುರಿ ಕಾಯದ ನಾವ್ ಒಂಬಲ್ಯಪ್ಪ ಎತ್ತಗರ್ ಬಿಟ್ಟು ನಮ್ಮನ್ನ ವಾಚಿಗೆ ಸಿಟ್ಟಾರ.
ಎದ್ದೇಳ ಬಾ ಅಂಕರ್.
ಒಂಬ ಏ ನನಗೆ ವಾಕ ವಾಕಿ ನೀವು ಹಾಕೊಂಡೈತಿ, ಮುಂದ್ ಹೋಗಿ ನೀನು ಒಯ್ ಬರ್ತನ.
ಏ ಎಲ್ಲ ನಿದ ಸೋ ಮಕ್ಕಳಾದ್ರಲ್ಲೇ ಕುರಿ ಕಾಯ್ತನಂತ ಹೇಳ್ತೀರಿ, ಹತ್ತು ಮರಿ ಕಾಯ್ತಿರ್ಲಿ.
ಆ ವರ್ಷ ಹಿಂಗಾತ, ಈ ವರ್ಷ ಹಿಂಗ ಪದ್ಯಾಗ ಪಟ್ ಪಟ್ ಆತ. ಈ ಮಗ ವೈಡಿ ಮಗ ಬಿಡ ಬೇಡ ಅವನ್ನ, ಈ ಮಗ ವೈಡಿ ಮಗ ಬಿಡ ಬೇಡ ಅವನ್ನ.
ಏ ಬಾ ಇಲ್ಲಿ, ಏ ಬಾ ಇಲ್ಲಿ, ಏ ಬಾ ಇಲ್ಲಿ, ಬೇಗ ಬೇಗ ಬಾ.
ನಾನು ಬಾಬಾ ಅಂತ ಕರೆಕತ್ತಾರಲ್ಲ.
ಏಪ್ಪ ನೀವು ಗೈ ಹಿಡಿದಪ್ಪ, ನೀವು ಸಾಕಾಯ್ತು ನಡ್ದಾಡ್ದ ದಮ್ಮತ್ತಿ ನಮಗೆ.
ಆತ್ ಬರೋ ಮರ, ಬಗಡಿ ಎತ್ತಿಗಟ್ಲೆ ಆ ಗವಿಯನ ಕಾಣುತ್ತ ಬಾ ಒಂಬ.
ತೋರ್ಸ್ಬಾರಪ್ಪ.
ಆಯ್ತು ಬಾ ಒಂಬ.
ಏ ಮರ, ಯಾರಾದ್ರಲ್ಲ ಮರ, ಈಗ
ಏ ಅದಾರ ಬಾರೋ ಮರ.
ನೀರು ಬೇರೆ ಸಿಗ್ತಾವಲ್ಲ ಇಲ್ಲೇ?
ಏ ಸಿಗ್ತಾವ ಬಾರೋ ಮರ.
ಏನು ಏನು ಇದೆಲ್ಲ ಯಾವ ಒಬ್ಬರ ಮಂದಿ
ಏ ಇಂತಲೇ ಇರೋದು ಬಾರೋ ಸ್ವಾಮೀಜಿಗಳು.
ನಾಯಿ ಬಾಯಿ ಬಲ್ಲೆ.
ಏ ಇಲ್ಲ ಬಾರೋ ಮರ.
ಏನಪ್ಪ ಇಲ್ಲಿ ಇವ್ರು ಯಾರಾದ್ರಪ್ಪ?
ಇದು ಹಿಂದ ಕಾಲದಪ್ಪ, ದೊಡ್ಡ ಆಚಾರ ಇದ್ರಲ್ಲ, ಇದ ಗುಡಿಯಪ್ಪ.
ಹ್ಞೂ ಹ್ಞೂ
ಹ್ಮ್.
ಹ್ಞೂ
ಏ ಅದ ಬಾರೋ ಮರ, ಕುಡ್ಬರ ಬಾ ನೀರು.
ಹಾಂ, ನೀರು ಬರಲ್ಲದಪ್ಪ.
ಹಾ ಅದಾವ ಬಾರೋ ಮರ.
ಏನು ಗುಡ್ಡ ಅಲ್ಲಿ ಬೇಡ, ಗುಡ್ಡನಪ್ಪ ಎಲ್ಲ ಕಾಣೋದು.
ಹಾ ಅದೆಲ್ಲ ಗುಡ್ಡ ನೋಡಪ್ಪ, ಇದ ಗವಿ ಮೇನ್.
ಹಾಂ, ಯಾವ ಊರು ಐತ್ರಪ್ಪ? ಯಾವ ಊರು?
ಇದು ಮುದೇನೂರ್ ಅಂತ.
ಹಾಂ, ಇದು ಕಾಣಪ್ಪ, ಅಲ್ಲಿ ಕಾಣ್ತಲ್ಲ, ಅಲ್ಲಿ ಕಾಣ್ತದಲ್ಲ.
ಹಾ ಮುದೇನೂರ್ ಅಂತ ಬಾ. ಯಾವ್ದಪ್ಪ ಅದು? ವೀರಾಪುರ ಅಂತ.
ಹಾಂ ಹಾಂ, ಏನಪ್ಪ ದೊಡ್ಡದು ಕಾಣಂಗೆ ಆಗ್ತಿದೆಲ್ಲ,
ಅವನಪ್ಪ ದೊಡ್ಡದೈತೆ, ಅದಕ್ಕಾಗಿ ಮಂದಿ ಜಗ್ಗಿ ಬರ್ತಾರಪ್ಪ ಇಲ್ಲಿ.
ಕಾಪು ಒಳಗ.
ಏ ಅದನ್ ಬರೋ.
ಹ್ಞೂ,
ಹ್ಮ್.
ಏನಪ್ಪ ದೊಡ್ಡ ಕಾಣಂಗೆ ಕಾಣ್ತದೆ, ದೊಡ್ಡದು ಇದೆಯಾ?
ಏ ದೊಡ್ಡದೈತೆಪ್ಪ ಹಂಗಾಗಿ.
ಹಾಂ, ಮನೆ ಬಂದು ಬರ್ತಾರಲ್ಲ ಬಲ್ಯ.
ಏ ಜಾಸ್ತಿ ಜನ ಬರ್ತಪ್ಪ ಹಂಗಿದ್ದಕ್ಕ, ದೇವ್ರ ಇದ್ದಕ್ಕ.
ಹಾಂ, ಬ್ಯಾಟ್ ಬ್ಯಾಟ್ ಮಾಡ್ತಾರೆ.
ಏ ಮಾಡ್ತಾರಪ್ಪ ಬ್ಯಾಟ್ ಪಾರ್ಟಿ.
ಹ್ಞೂ ಹ್ಞೂ, ಇಲ್ಲೇ ಮಾಡ್ತಾರೆ, ಊರಾಗ ಮಾಡ್ತಾರೆ?
ಹಾ ಏ ಇಲ್ಲೇ ಮಾಡ್ತಾರಪ್ಪ.
ಹೆಂಗಲ್ಲ ಗೊತ್ತಾ?
ಹಾ ದೂರ ಬಾ ಬರ್ತಾನ.
ಹಾಂ ಹಾಂ, ನೀರಪ್ಪ ಯಾಕೆ ನೀರು?
ಹ್ಮ್. ಹಾ ಅವನೇ ನೋಡಿ.
ಏನು ಕೊಳ್ಳಪ್ಪ ಏನೋ?
ಹಾ ಕೊಂಡ ಕೊಂಡ ಕೊಂಡ.
ಹಾಂ, ಏನಪ್ಪ ಅದ ಪೆಟ್ಟಿಗೆ?
ಏ ಇಲ್ಲ ಕಾಲು ತಪಸ್ ಮಾಡಿದ್ವಪ್ಪ ಅವೆಲ್ಲ ಪೆಟ್ಗೆಲ್ಲ.
ಹ್ಞೂ, ಫೋಟೋ ಅಮ್ಮರಪ್ಪ.
ಹಾ ಅಮ್ಮನಾರ ದೇವ್ರಿ ನಾವು.
ಹ್ಞೂ, ಅದೇ ಅಪ್ಪ ಮಚ್ಚ ಥರ ಇದೆ.
ಅದು ಮಚ್ಚಪ್ಪ ಅದೇ ದೇವ್ರಿಂದ ಬಾ, ಕುರಿಗಳ್ದು ಹೊಡ್ಯದ.
ಹ್ಞೂ ಹಾಂ,
ಹಾ ಅದ್ರದ್ದು ನೋಡೋಣ.
ಇವಾಗ ಸ್ವಾಮೀಜಿ ಇಲ್ಲಪ್ಪ.
ಸ್ವಾಮೀಜಿ ಆ ಕಡೆ ಗವಿಗದನ ಬಾಪ, ಆತ ತಪಸ್ ಕುಂತಾನಲ್ಲೇ.
ಹಾಂ, ಬೈ.
ಆ ಗವಿಗೆ ಹಾ ಅಲ್ಲಿಂದ ಐತಿ ಬಾಪ, ಆ ಗವಿಗೆ ಬಾ.
ಹಾಂ,
ಹಾ ಬಾ.
ಏ ಮರ, ಅಲ್ಲೇ ನಾಲ್ಕು ಇಲ್ಲಿ ನಾಲ್ಕು ಮರ.
ಬಾರೋ ಮಾರಾಯ, ನೀನು ಎಲ್ಲಿಯಾದ್ರ ಹಂಗಂತಲ್ಲ ಬಾರೋ ಮಾರಾಯ. ಇದ್ದಲ್ಲೇ ಬೇಕಂದ್ರೆ ಬರಲ್ಲ, ಹೋದಲ್ಲಿ ಹೋಗ್ಬೇಕು.
ಇದು ದೂರ ಆಗ್ತಾರಪ್ಪ ನಿಮ್ಮ.
ಏ ಹತ್ರ ಐತ್ ಬಾರೋ ಮಾರಾಯ.
ಏ ಬಾಬಾ, ಎಲ್ಲಿ ಕದ್ದೈತಿ ಬಾಗಡೈತಿ.
ಮತ್ತೆ ಹಂಗ ಇರೋದಪ್ಪ ಗುಡ್ಡಗಳು.
ಏ ಮೂರು ಜಗ್ಗಿದಪ್ಪ ಇಲ್ಲಿ.
ಹಾ, ಮತ್ತೆ ಕಂಚಿ ಮುಳ್ಳ.
ಯಾವ ಅಲ್ಲಿ ಮರ ಗಾಡಿನ ಹೆಂಗ ಹೋಗಿ ಆಡ್ಕಂತ ಅಲ್ಲಿದ್ದೆ.
ಮತ್ ಇಲ್ಲೆಲ್ಲ ನುಗ್ಗಿಸ್ಬಿಡ್ತನ, ಅಲ್ಲಿ ಹೋಗ್ಬಿಡ್ತಿ ಬಾ, ಹೋಗ್ಬಿಡಮ್ಮ ಕಡೆ.
ಅಲ್ಲಿ ಹೋಗ ಎಂಟ್ರ ಮಕ್ಕಳು ನನಗೆ ಸತ್ರಿ ಹೆಂಗ.
ಮತ್ತೆ ನಡಿ, ನಡ್ಕೊಂಡ್ ಹೋಗ್ಬೇಕಪ್ಪ ಅಲ್ಲಿಗೆ.
ಹಾಂ, ಹೆಂಗಪ್ಪ ಹಂಗಂದ್ರ? ಈ ಭಕ್ತರು ಬಾರಿ ಇದ್ದಂಗೆ ಹೋತ್ರ ಹೋತ್ರಪ್ಪ, ಬಾ ಭಕ್ತಿ ಇದ್ದಂಗೆ ಐತಿ ಬಿಲ್ಲೆ.
ಯಾವ ಊರು ಅಣ್ಣ ನಿಂದ?
ನಮ್ದು ಈ ಕಡೆ ಬಾಪ್ಪ.
ಏ ಓಂ ಬರಪ್ಪ, ಇಲ್ಲಿ ಪಾಡು ಬಾರಿ ನಡಕೈತಿ ಅಂತ ಅವಾಗ ಹೇಳಕತ್ತಿರ್ ಜನ.
ಎಲ್ಲ ಹೇಳ್ತಾರಪ್ಪ ಕೇಳ್ರ?
ಓಂ ಬಾ, ಇಲ್ಲಿ ಪಾಡು ಬಾರಿ ನಡಕೈತಿ ಬಾ.
ಎಲ್ಲ ಹೇಳ್ತಾರಪ್ಪ ಕೇಳ್ರ?
ಏನಪ್ಪ?
ಎಲ್ಲ ಹೇಳ್ತಾರಪ್ಪ ಕೇಳ್ರ ಅಂದೆ.
ಹಾ, ಕೇಳ್ತಾರೆ, ಎಲ್ಲ ಹೇಳ್ತಾರೆ.
ಅಲ್ಲಿ ಸುಮ್ಮನೆ ಊರಾಗ ಏನೋ ಒಂದು ಇಸ್ಪಟ್ ಪಸ್ಪಟ್ ಆಡ್ಯಾರ ರೊಕ್ಕರ ಮಾಡ್ತಿದ್ ನಾನು. ನೀ ಸ್ವಾಮೀಜಿ ಗೆಟಪ್ ಹಾಕಿದ್ರೆ ಅಷ್ಟು ರೊಕ್ಕ ಸಿಗುತ್ತೆ ಇಷ್ಟು ರೊಕ್ಕ ಸಿಗುತ್ತೆ ಅಂತೇಳಿ ತಂದು ಇಂಥ ಗೊಯ ಕುರ್ಸಿದಿ.
ಸುಮ್ಮರು ಸ್ವಾಮೀಜಿ, ಎಲ್ಲ ಗಿರಾಕ್ ಬರ್ತಾವ ಇಲ್ಲಿ, ನೀ ಏನು ಯೋಚನೆ ಮಾಡ್ಬೋಣ ಅದೇನಿಲ್ಲ.
ಹಾಂ,
ಬರ್ ಏ ಬೂಲ್ ತಗೋಬೇಡ ಸ್ವಾಮೀಜಿ, ನಾ ಇರೋವರೆಗೆ ಯಾರು ಬರಲಿಲ್ಲ.
ಬುಗುಲ್ ಬರ್ಕೊಂತ ಬಿಡದ್ ನನಗೆ. ಹ್ಞೂ
ನಾ ಹೋಗಿ ಕರ್ಕೊಂಬರ್ತೀನಿ, ಭಕ್ತರು ಬರ್ತಾರೆ ಇಲ್ಲಿ. ಅಲ್ಲಿ ಭಯಂಕರ, ಇಲ್ಲಿ ಭಯಂಕರ ಜನ ಬಂದಿದ್ದಾರೆ.
ಬರ್ತಾರಂತೆ ಎಲ್ಲ ಬಂದು ಹಂಗೆ ಸುಮ್ಮನೆ ರೂಪಾಯಿಗೆಲ್ಲ ಕೊಡ್ಬೇಕು ಕೈ ತುಂಬ.
ಎಲ್ಲ ನಮ್ಗೆ ವ್ಯವಸ್ಥೆ ಐತಿ, ನಾನೆಲ್ಲ ಮಾಡ್ತೀನಿ ಸ್ವಾಮೀಜಿ, ಏನು ತಲೆ ಕೆಡಿಸ್ಬೇಡ ನೀನು, ಎಲ್ಲ ಮಾಡ್ತೀನಿ.
ಹೌದಾ? ಸರಿ ಸರಿ, ಮಾಡ್ದಂತಿದ್ದು ಭಾಳ ತಾತಲ್ಲ, ನಾನು ಕುಂತು ಕುಂತು ಸಾಕಾತು.
ಏ ಇರು, ಬರ್ತಾವ ಈಗ, ಈಗ ಬರ್ತಾರೆ, ಈಗ ಗೊತ್ತಾಯ್ತಲ್ವಾ, ಬರ್ತಾರೆ ಸ್ವಾಮೀಜಿ.
ಹಾಂ, ಹೌದಾ?
ಏನು ತಲೆ ಕೆಡ್ಬೇಡ ಸ್ವಾಮೀಜಿ ನೀನು, ಬಂದೇ ಬರ್ತಾರೆ ಅವರು.
ಬರ್ ಬರ್ತಾರೆ, ಕಾಯ್ತೀನಿ ತಡಿ, ಕಾಯಂ ತಡಿ. ಮತ್ತೆ ಪಾಟ್ ಹಾಕಿ ಒಂದ್ಮ್ಯಾಗ ಕಾಯ್ಬೇಕಲ್ಲ.
ಹಾಂ ಬರ್ತಾರೆ ಸ್ವಾಮೀಜಿ, ಏನು ತಲೆ ಕೆಡಿಸ್ಬೇಡ, ಕಾಯ್ ಕಾಯ್ಬೇಕು. ನಾನೆಲ್ಲ ತಲೆ ಕೆಡಿಸ್ಬೇಡ ನೀನು ಸ್ವಾಮೀಜಿ, ನಿನಗೆ ನಾನು ಯಾರವರೆಗೆ ನೀ ಎದುರು ಸ್ವಾಮೀಜಿ, ನಿನಗೆಲ್ಲ ಸಿಗ್ತದೆ ಸ್ವಾಮೀಜಿ ನನ್ನ ಕೈಲಾಸಿ.
ಬರ್ಲ? ಆಯ್ತು ಆಯ್ತು, ಸರಿ ಸರಿ, ಆಯ್ತು ಆಯ್ತು ಆಯ್ತು. ಸಪ್ಪಳ ಬತ್ರಿ, ಬರ ಬಂದ್ರಿ.
ಏ ಬಾಬಾ ಸ್ವಾಮೀಜಿ, ರೆಡಿ ಮಾಡ್ತೀನಿ ಬಾ, ಜಲ್ದಿ ಬಾ, ರೆಡಿ ಮಾಡ್ತೀನಿ ಸ್ವಾಮೀಜಿ, ಜಲ್ದಿ ಬಾ. ಬನ್ನಿ ಭಕ್ತರ, ಬನ್ನಿ ಭಕ್ತರ, ಬರ್ರಿ ಸ್ವಾಮೀಜಿ. ಹಾ ಹಾ
ಬನ್ನಿ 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 ಭಕ್ತಾದಿಗಳ, ಬನ್ನಿ ಭಕ್ತಾದಿಗಳ.
ಆಯ್ತು ಸ್ವಾಮೀಜಿ.
ಬಾ ಶಿಷ್ಯ, ನೀನು ರೆಡಿ ಮಾಡಿ ಕಳ್ಸಿ, ನೀನು ಅನ್ಸ್ಕಿಂತಲ್ಲೇ ಅವ್ರು ಎಷ್ಟು ಹಚ್ಕೊಂಡು
ನನಗೆ ಭಯ ಬಿಡ್ತು, ನನಗೆ ಭಯ ಸ್ವಾಮೀಜಿ.
ನೀನು ಅವ್ರು ಎಷ್ಟು ಅಂತಾರೆ ಸುಂದರ. ಏನು ಭಕ್ತ?
ನಾನು ಮನೆ ಕಟ್ಬೇಕಂತ ಮಾಡಿದ್ದೀನಿ ಸ್ವಾಮೀಜಿ.
ಹೌದಾ?
ಹೌದು ಸ್ವಾಮೀಜಿ.
ಏನು ಭಾಳ ದೂರ ಹುಡ್ಕೊಂಬಂದ್ಬಿಟ್ಟು ನಮ್ಮನ?
ಎಲ್ಲ ಹೇಳಿದ್ರು ಸ್ವಾಮೀಜಿ, ಇಲ್ಲಿ ಚೆನ್ನಾಗಿ ಮಾಡ್ತಾರಂತ ಪೂಜೆ ಎಲ್ಲ ಅಂತ ಹೇಳಿದ್ರು, ಒಳ್ಳೇದಾಗ್ತದೆ ಇಲ್ಲಿ.
ಹೌದಾ? ಇಲ್ಲ, ಎಲ್ಲರೂ ಮಾಡಿದ್ದೀನಿ, ಅದಕ್ಕಿಂಗಾಗಿ ಜಾಸ್ತಿ ಜನ ಬರ್ತಾರೆ.
ಹೌದು ಸ್ವಾಮಿ.
ಸಾವಿರಾರು ಭಕ್ತರುಗಳು ನಮ್ಮ ಹತ್ರ ಎಲ್ಲ ಬಂದರಿಗೆ ಎಲ್ಲರಿಗೂ ನಿಧಾನಾಗಿ ಎಲ್ಲ ಚೆನ್ನಾಗಿ ಮಾಡಿ ಕಳಿಸ್ತೀನಿ ನಾನು.
ಹೌದು ಸ್ವಾಮಿ. ಆದ್ರ ಮಕ್ಕಳ ಸ್ವಲ್ಪ ನಮ್ಮ ಮಾತು ಕೇಳ್ತಲ್ಲ ಸ್ವಾಮೀಜಿ.
ಹಾಂ, ಎತ್ತ ಯಾರಿಗೆ ಕ್ವಾಣ ಕೆರಿಗೆ ಹಂಗೈತನ ಅದು ಏನಿತ್ತು ಬಿಡಾರ, ಎಲ್ಲ ಇವ್ರ ಮನೆಗೆ ಇರೋದ ಅದು.
ಹಾಂ ಹೌದು ಸ್ವಾಮೀಜಿ. ಹೌದು, ಒಟ್ಟೆ ಮಾತೇ ಕೇಳ್ತಲ್ಲ ಸ್ವಾಮೀಜಿ.
ಹೌದಾ?
ನಮ್ಮ ಸ್ವಾಮೀಜಿ ಎಲ್ಲ ಮಾತು ಕೇಳಿಸ್ತಾನ, ನೆಲ ಗುದ್ದಿ ನೀರ್ತೇನೆ ನಮ್ಮ ಸ್ವಾಮೀಜಿ, ತಲೆ ಕೆಡ್ಸ್ಬ ನೀನು.
ಎಲ್ಲರಿಗೂ ಗುದ್ದಿನಪ್ಪ, ಮಾಡಿ ಮಾಡಿ ಕಳಿಸಿ ನೋಡಿ ನಾನೇನು.
ಏನ್ ಸ್ವಾಮೀಜಿ?
ಪರಿಹಾರಪ್ಪ, ಪರಿಹಾರ ಮಾಡಿದಕ್ಕಲ್ಲ ಎಲ್ಲ ಭಕ್ತರು ಹುಡ್ಕೊಂಡು ಹುಡ್ಕೊಂಡು ಬರ್ತಾರಪ್ಪ ನಮ್ದು ಮಠಕ್ಕ.
ಹ್ಞೂ ಹೌದು ಸ್ವಾಮೀಜಿ.
ನಿನಗ ಒಂದು ಎರಡು ನಿಂಬೆಹಣ್ಣು ಕೊಡ್ತನ ಶಿಷ್ಯ,
ಹ್ಞೂ ಸ್ವಾಮೀಜಿ.
ಹಾಂ ಸ್ವಾಮೀಜಿ.
ಒಂದು ಎರಡು ನಿಂಬೆಹಣ್ಣು ತರ್ತಾರಪ್ಪ.
ಓಕೆ ಸ್ವಾಮೀಜಿ.
ಗೊತ್ತಲ್ಲ ಎಲ್ಲದು?
ಆಯ್ತು ಸ್ವಾಮೀಜಿ, ಗೊತ್ತು ಗೊತ್ತು ಸ್ವಾಮೀಜಿ ನನಗೆ.
ಎಲ್ಲೆ ಸ್ವಲ್ಪ
ಹಾಂ ಓಕೆ ಸ್ವಾಮೀಜಿ.
ತಂದೆ ಶಿಷ್ಯ.
ಹಾಂ ಸ್ವಾಮೀಜಿ, ತೊಗೊಂಬ ಸ್ವಾಮೀಜಿ.
ಹಾಂ, ಅಲ್ಲೆಲ್ಲ ಹೋಮಕುಂಡದಲ್ಲಿ ಎದ್ದಿ ಮೂರು ಸಲ ಎದ್ದಿ ಎದ್ದಿದ.
ಹಾಂ ಆಯ್ತು ಸ್ವಾಮೀಜಿ. ಹಾಂ ಸ್ವಾಮೀಜಿ. ಹಾಂ ಸ್ವಾಮೀಜಿ ಸ್ವಾಮೀಜಿ.
ಹಾಂ ಕೊಡು.
ಹಾಂ ಸ್ವಾಮೀಜಿ.
ಹ್ಞೂ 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 ಶಕ್ತಿ ಇದೆ. ಕಾಳಿ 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 ಬಂತು. ಓಹೋ, ನಿಂದ್ರಲ್ಲ ಕಾಳಿ, ನಿಂದ ಸಮಸ್ಯೆ ಭಾರಿ ಐತಿ ಇಲ್ಲಿ, ನಿರ್ತಲ್ಲ ಕೈಯಲ್ಲಿ.
ಏನ್ ಸ್ವಾಮೀಜಿ ನಮ್ದು? ಹ್ಞೂ
ಹುತ್ತಾಹ ಇದನ್ನೈತಲ್ಲ, ಬೆಳಗ್ಗೆ ಮಾತನಾಡಲಾರ್ದ ಹನುಮಪ್ಪನ ಗುಡಿಗೆ ಹೋಗಿ ಆತ ಮುಂದೆ ಇಟ್ಟು ಪೂಜೆ ಮಾಡಿಕೊಂಡು ಮನೆಗೆ ಬಂದು ಯಾರು ಕಾಣಲಾರಂಗ ನಿಲ್ಲಿರ್ತಲ್ಲ ಬಾಕ್ಲ ಮೇಲೆ ಅಲ್ಲಿ ಕಟ್ಬೇಕು ನೋಡಿ.
ಹ್ಞೂ ಸ್ವಾಮೀಜಿ. ಹ್ಞೂ ಸ್ವಾಮೀಜಿ. ಆಯ್ತು ಸ್ವಾಮೀಜಿ. ಆಯ್ತು ಆಯ್ತು ಸ್ವಾಮೀಜಿ. ಆಯ್ತು
ಪರಿಹಾರ ಎಲ್ಲ ಆಗುತ್ತೆ ಹೋಗ.
ಆಯ್ತು ಸ್ವಾಮೀಜಿ.
ಹ್ಞೂ, ಹೋಗಿ ಬಾ ಭಕ್ತ.
ಒಳ್ಳೇದಾಗಲು ಭಕ್ತ.
ಆಯ್ತು ಸ್ವಾಮೀಜಿ.
ಆಯ್ತು. ಈ ಭಕ್ತ ಹೊಂಟು ಬಿಟ್ನಲ್ಲಿ.
ಆಯ್ತು ಸ್ವಾಮೀಜಿ, ಆಯ್ತು ಅದಿನ ಸ್ವಾಮೀಜಿ. ಭಕ್ತ ನಮ್ಮ ಶಿವಗೆ ಹೆಂಗೆ ಕೊಡೋಣಲ್ಲಪ್ಪ.
ಮರ್ತು ಬಿಟ್ಟಿದ್ದೀನಿ ಸ್ವಾಮೀಜಿ ನಾನು.
ಮರಿಬಾರ್ದು ತಮ್ಮ, ಮರೆತು ಮರೆತು ಕೆಡಬೇಡ.
ಇಲ್ಲ.
ಹಂಗೆ ಇರೋದದು ಪರಿಸ್ಥಿತಿ, ಮನೆ ಪರಿಸ್ಥಿತಿ ಎಲ್ಲ ಮರ್ತಾಬಿಟ್ಟೆ ಜೀವನದಲ್ಲಿ ಏನು ಮರಿಬಾರ್ದು.
ಹೌದು ಸ್ವಾಮೀಜಿ. ಮನೆ ಟೆನ್ಷನ್ ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ ಸ್ವಾಮೀಜಿ.
ಅದು ಆ ಶಿವನಿಗೆ ಹೋಗುತ್ತದೆ, ಅದು ನನ್ನಲ್ಲಿ ಏನಿದೆ ಎಲ್ಲ ಶಿವನಿಚ್ಛೆ. ತದಾಸ್ತು. ನಮ್ಮ ಶಿಷ್ಯ ಕೊಟ್ಟಕ್ಕೋ ಹೋಗ್ಬಿಡಪ್ಪ.
ಆಯ್ತು ಸ್ವಾಮೀಜಿ.
ಇಸ್ಕ
ಹಾಂ ಸ್ವಾಮೀಜಿ. ಹ್ಞೂ ಆಯ್ತು.
ಹೋಗಿ ಹೋಗಿ ಬಾ ಮಗ, ಹೋಗಿ ಬಾ.
ಆಯ್ತು ಸ್ವಾಮೀಜಿ.
ಸ್ವಾಮೀಜಿ ಹೇಳಿದಲ್ಲ ಹೋಗೋಣ.
ಹಾ, ಇದ ಸ್ವಾಮೀಜಿ ನೋಡಪ್ಪ, ಭಕ್ತರೆಲ್ಲ ಇಲ್ಲೇ ಬರೋದು. ದೊಡ್ಡ ಸ್ವಾಮೀಜಿ ಅಂದ್ರೆ ಈತ.
ಕೇಳಬಾರಪ್ಪ ಹೋಗಿ, ಕೇಳಬಾರ ಹೋಗಿ ನೋಡಿ ಸ್ವಾಮೀಜಿ ಅಂತ.
ಹಾ ಬಾ, ಹಾ ಆಯ್ತು ಕೇಳೋಣ ಬಾಪ.
ಭಟ್ಟ ಬರ್ರಿ, ನಮ್ಮ ಸ್ವಾಮೀಜಿನೆಲ್ಲ ಕಿತ್ತು ನೀರ್ತೈತೆ ಬರ್ರಿ.
ಮಾಮ ಬಸ್ ಶಿಷ್ಯ ರೆಡಿ ಮಾಡಿ, ರೆಡಿ ಮಾಡಿ, ಬೇಗ ಬಾ, ಬೇಗ ಬಾ, ಬೇಗ ಬಾ. ಹಾ ಬನ್ನಿ ಭಕ್ತರ, ಬನ್ನಿ ಭಕ್ತರ, ಪವಾಡ ನಡೀತು, ಬನ್ನಿ ಭಕ್ತರ, ಪವಾಡ ನಡೀತಿ, ಬನ್ನಿ ಬನ್ನಿ
ಸ್ವಾಮೀಜಿ ಏನ್ ಬಿತ್ತ?
ಅದು ಹಂಗೆ ಇದ್ದಿದ್ದು ಭಕ್ತರ ಅದು.
ಹ್ಮ್
ಬನ್ನಿ ಭಕ್ತರ, ಬನ್ನಿ ಭಕ್ತರ, ಪವಾಡ ನಡೆದಿ ನೋಡಿದ್ರ ಭಕ್ತರ?
ಹಾ ನೋಡಿದೀವಿ ನೋಡಿದೀವಿ ಸ್ವಾಮೀಜಿ.
ಹಾ ದೂರ ಸರಿದು ಬಿಟ್ರಲ್ಲ ನೀವು, ಕಾಣಬೇಕಿತ್ತು. ಶಿವ ಬಂದು ಹೋಗ್ಬಿಟ್ಟ ಪಟ್ ಅಂತ ಹೇಳಿ ನೋಡಲಿಲ್ಲ. ನಿಮ್ಮಂತ ಸಾಧು ಮಕ್ಕಳಿಗೆ ಕಾಣೋದಿಲ್ಲ ಅದು, ನಮ್ಮಂತ ಪವಾಡ ಪುರುಷರಿಗೆ
ಆಯ್ತು ಸ್ವಾಮೀಜಿ.
ಅಂತ ಪವಾಡ ಐತಲ್ಲ
ಕಾಣುತ್ತೆ.
ನಾವೊಂದು ಕೇಳಕ್ ಬಂದಿ ಸ್ವಾಮೀಜಿ.
ಸ್ವಾಮೀಜಿದು ಭಕ್ತ.
ಹಾ ಕುಂತ್ರಿ ಕುಂದ್ರಿ. ಏನು ಬಂದಿದ್ದು ನಿಮ್ಮದು? ಹಾ ನಿಮ್ಮ ತೊಂದರೆ ಏನು?
ಏ ಕುರಿ ಹುಡುಗ ಯಾವ ಬಾಬಾ ಅಂತ ಬಿಡ್ತಿ.
ಎಲ್ಲೇ ಕುರಿ ಕಾಯಕ ಹೋದಲ್ಲ,
ಹಾ, ಕುರಿಗೆ ಹೋದಲ್ಲೇ
ಹೌದು.
ಏನಂತ ಬಾಬಾ ಅಂತಂದು?
ಬಾಬಾ ಅಂತ ಹುಡುಗ.
ಹೌದಾ, ಏನಾಗಿಲ್ಲ ಹುಡುಗ?
ಹುಡುಗ ಏನಾರು ಜ್ವರ ಬಂದು ಜ್ವರ ಬಂದು
ಇಲ್ಲ ಇಲ್ಲ ಸ್ವಾಮೀಜಿ, ಕುರಿಕಾಯ ಕಾಯಿ ಹುಡುಗ ಜ್ವರ ಬಂದು ಮನೆಯಲ್ಲಿ ಮಕ್ಕೊಂಬಿಟ್ಟಿದ್ದೆ ಸ್ವಾಮೀಜಿ. ಅದಕ್ಕೆ ಪರಿಹಾರ ನೀನೇ ಕೊಡ್ಬೇಕು ಸ್ವಾಮೀಜಿ.
ಹೌದಾ ಶಿಷ್ಯ,
ಹೌದು.
ಹಾಂ ಸ್ವಾಮೀಜಿ.
ಹೋಮ್ಕೊಂಡು ರೆಡಿ ಮಾಡು, ಅದೇನು ಸಮಸ್ಯೆ ನೋಡೋಣ ಅವ್ರದ್ದು.
ಹಾಂ ಸೊ ಆಯ್ತು ಸ್ವಾಮೀಜಿ. ಸ್ವಾಮೀಜಿ.
ಇಲ್ಲಿ ಬಾ ಶಿಷ್ಯ. ಇಟ್ಟತನ ಪರಿಮಳ ಬರ್ತತ್ತಲ್ಲ ಇದರಿಂದ ಶಿಷ್ಯ.
ಹ್ಞೂ ಸ್ವಾಮೀಜಿ.
ಥು, ಫಿ.
ಮತ್ತೇನೇನಂತೀರಿ ಭಕ್ತರ? ಏನು ಸಮಸ್ಯೆ ಏನು? ಊರಲ್ಲೆಲ್ಲ ಚೆನ್ನಾಗಿದೆಯಾ? ಮಳೆ ಬೆಳೆ ಎಲ್ಲ ಚೆನ್ನಾಗಿದೆಯಾ ಭಕ್ತರ?
ಎಲ್ಲ ಹಾಂ, ಮಳೆ ಮಲ್ಕೊಂಬಿಟ್ಟೈತಿ ಬ
ಮಕ್ಕಂಬಿಟ್ಟಿದ್ದ
ಹ್ಞೂ.
ಶಿಷ್ಯ.
ಆ ಸ್ವಾಮೀಜಿ ಚಟ ಚಟ ಪಟ ಪಟ ಚಟ ಚಟ ಪಟ ಪಟ ಚಟ ಪಟ ಚಟ ಪಟ ಚಟ ಚಟ ಪಟ ಪಟ
ಓಂ ನಮಃ ಶಿವಾಯ. ಓಂ ಗಾಳಿ ದುರ್ಗಾಯ ನಮಃ. ಓಂ ಕಂಠವ್ವ ನಮಃ.
ಚಟಪಟ ಚಟಪಟ
ಓಂ ದ್ಯಾಮವ್ವ ನಮಃ.
ಚಟಪಟ. ನಮ್ಮ ಸ್ವಾಮೀಜಿ ಹೇಳ್ದು ನೆಲ ಗುದ್ದಿ ನೀರು ತೆಗಿ ಪಟ ಪಟ ಚಟ ಚಟ.
ಬಳಿಂಗ ಶಂಕರ ಮನೆ ವಾಟ್ಸಾಹ.
ಹೇಳಿ ಸ್ವಾಮಿ.
ಸಮಸ್ಯೆ ಭಾಳ ಐತಿ ಭಕ್ತ, ಸಮಸ್ಯೆ ಭಾಳ ಐತಿ.
ಹೌದು ಸ್ವಾಮಿ, ಹೇಳಿ ಸ್ವಾಮಿ, ಮತ್ತೆ ಯಾವ್ದಾರ?
ನಿನ್ನ ಎಲ್ಲ ಸಮಸ್ಯೆ ಅದರಲ್ಲಿ ಎಷ್ಟು ಹೋಮಕುಂಡದಲ್ಲಿ ಹೆಂಗೆ ಕುದ್ದು ಬೆಲ್ಲುತ್ತಿದೆ ಅದರಂಗೆ ನಿನ್ನ ಸಮಸ್ಯೆ ನಿನ್ನ ಹೊಟ್ಟೆಯಲ್ಲಿ ಕಿಚ್ಚಿನಲ್ಲಿ ಆ ಥರ ಬೆಂದು ಹೋಗ್ತಾ ಇದೆ ಅದು.
ಹಾಂ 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 ಹಾಂ, ಹೇಳು ಸ್ವಾಮಿ, ಮತ್ತೆ ಯಾವ್ದಾರ ಪರಿಹಾರ?
ಅದು ನಿಮ್ಮ ಹೊಲದಲ್ಲಿ ನಿಧಿ ಇದೆ.
ಹ್ಞೂ.
ಹಾ, ಹಿಂದಕ್ಕೆ ನಿಮ್ಮ ಮುತ್ತೆ ಕಾ ತಾತನಾರು ಇಟ್ಟದಂಥ ಒಂದು ನಿಧಿ ನಿಮ್ಮ ಹೊಲದಲ್ಲಿ ತಕ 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 ಕುಣಿತಾ ಇದೆ.
ಹಾಂ ಹಾಂ ಹಾಂ
ಆ ಕೆಂಡ ಯಾವ ಥರ ಕುಣಿತಾ ಇದೆ ಆ ಥರ ತಕ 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 ಕುಣಿತಾ ಇದೆ.
ಹಾಂ. ಅದು ಅದೇನು ಹೇಳ್ಬೇಕು ಸ್ವಾಮಿ ಮತ್ತೆ?
ಕುಣಿದು ಅದು ಹೇಳಿದಂಥ ಹುಡುಗ ನಿಮ್ಮ ಹುಡುಗನೇ ಅದು.
ಹಾಂ, ಹೌದು ಸ್ವಾಮಿ.
ಅದು ಕಂಡಂಗಿದೆ ಅದು.
ಹಾಂ
ಆ ಹುಡುಗಿ ಮಾತ್ರ ಒಲೆಯದದು, ಮತ್ತೆ ಯಾರಿಂದ ಆಗೋದಿಲ್ಲ ಅದು.
ಹಾಂ ಹಾಂ ಹಾಂ.
ಹಾ, ಓಂ ಗಾಳಿ ದುರ್ಗಾಯ ನಮಃ.
ಹೇಳಿ ಸ್ವಾಮಿ.
ಅದಕ್ಕೆ ನಾನು ಪರಿಹಾರ ಹೋಳಿಗೆ ತುಪ್ಪ ಇಡಬೇಕಂತ ಮಾಡಿದ್ದೆ ನಾನು.
ಹ್ಞೂ ಹ್ಞೂ. ಮತ್ತೆ ಸ್ವಾಮಿ?
ಅದು ಆಗೋದಿಲ್ಲ. ಅದು ನೀವು ತೆಗಿಬೇಕಂದ್ರೆ ನಿಮ್ಮ ಜೀವ ಕೊಡ್ಬೇಕು ಅದಕ್ಕೆ ನೀವು.
ಹಾಂ. ಹ್ಞೂ ಸ್ವಾಮಿ.
ಆ ಹುಡುಗ ಬಂದರೆ ಮಾತ್ರ ಹೋಳಿ ತುಪ್ಪ.
ಹ್ಞೂ
ಆ ಹುಡುಗಿನ ಕರ್ಕೊಂಬರ್ತೀರಾ ಇಲ್ಲ ನೀವು ಬರ್ತೀರಾ?
ಸ್ವಾಮೀಜಿ ಹೇಳಿದ್ದು ಹುಡುಗಿ ಹುಡುಗಲ್ಲ.
ಹಾಂ,
ಹ್ಞೂ ಸ್ವಾಮಿ.
ಹೇಳಿದ್ದು ಹುಡುಗಿ ಅಲ್ಲ, ಹುಡುಗಿ ಹುಡುಗಲ್ಲ.
ಹುಡುಗ. ಹಾಂ ಹಾಂ ಹುಡುಗ.
ಹ್ಞೂ
ಆ ಹುಡುಗ ಬಂದರೆ ಮಾತ್ರ ಹೋಳಿಗೆ ತುಪ್ಪ ನಡೆಯೋದು, ಇಲ್ಲಂದ್ರೆ ನಡೆಯೋದಿಲ್ಲ.
ಹಾಂ
ಆಯ್ತಾ?
ಹಾಂ. ನೀವು ಬರ್ತೀರಿ ಸ್ವಾಮಿ?
ಹಾಂ, ನಾವೇ ಬರೋದೀಗ.
ಹಾಂ, ತೋರಿಸಿ ಸ್ವಾಮಿ.
ತೋರಿಸ್ತೀರಾ? ಬನ್ನಿ ಹೋಗೋಣ. ಹಾಂ ಚಿಚ್ಚ ತಗೋ, ಮುಂದೆ ಮುಂದೆ ಎಲ್ಲ ಅಗ್ನಿಪರ್ವತ ನೇರಗಳನ್ನು ಮುಂದೆ ಮುಂದೆ ಸುರಿಸುತ್ತಾ ಹೋದರೆ ನಾವು ಇಲ್ಲಿ ಹಿಂದಿಂದ ಬರ್ತೀವಿ.
ಹಾಂ ಸ್ವಾಮೀಜಿ.
ಹ್ಞೂ, ಬನ್ನಿ ಸ್ವಾಮಿ.
ಹಾಂ ಆಯ್ತು ಸ್ವಾಮೀಜಿ, ಬನ್ನಿ ಸ್ವಾಮೀಜಿ.
ಹಾಂ,
ಬಾ ಸ್ವಾಮಿ, ಬಾ ಸ್ವಾಮಿ.
ಬಾ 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 ಸ್ವಾಮಿ, ಬಾ ಸ್ವಾಮಿ, ಬಾ ಸ್ವಾಮಿ, ಬಾ ಸ್ವಾಮಿ,
ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಓಂ
ಬಾ ಸ್ವಾಮಿ, ಬಾ ಸ್ವಾಮಿ. ಬಾ ಸ್ವಾಮಿ.
ಬಾ ಸ್ವಾಮಿ, ಬಾ ಸ್ವಾಮಿ,
ನಮಃ ಶಿವಾಯ, ಓಂ ನಮಃ ಶಿವಾಯ. ತೆಗೀರಿ ತೆಗೀರಿ ಸ್ವಾಮಿ, ದಾರಿ ಬಿಡ್ರಿ, ನೆಲ ಗುದ್ದಿ ನೀರ್ ಸ್ವಾಮಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ.
ಬಾ ಸ್ವಾಮಿ, ಬಾ
ಓಂ ನಮಃ ಶಿವಾಯ.
ಬಾ ಸ್ವಾಮಿ, ಬಾ ಸ್ವಾಮಿ.
ಕಾಳಿ ದುರ್ಗವಾಯ ನಮಃ.
ಬಾ ಸ್ವಾಮೀಜಿ,
ಓಂ ಸ್ವಾಮಿ, ನಮ್ಮ ಸ್ವಾಮೀಜಿ ಕೋಪ ಬಂತು, ದಾರಿ ಬಿಡ್ರಿ, ನೆಲ ಗುದ್ದಿ ನೀರ್ ತೆಗಿ, ದಾರಿ ಬಿಡ್ರಿ.
ಕಾಳಿ ನಮಃ.
ಬಾ ಸ್ವಾಮಿ, ಬಾ ಸ್ವಾಮಿ. ಬಾ ಸ್ವಾಮೀಜಿ.
ಬಾ ಸ್ವಾಮಿ, ಜಿಲ್ಲೆ ಇದೆ, ಬಾ ಸ್ವಾಮಿ, ಜಿಲ್ಲೆ ಇದೆ.
ಬಾ ಸ್ವಾಮೀಜಿ, ಹುಡುಗ ಸ್ವಾಮಿ, ನಮ್ಮ ಹುಡುಗ.
ಇದ ಹುಡುಗ ಸ್ವಾಮೀಜಿ.
ಈ ಕಂದನಾ?
ಹಾ, ಇದ ಸ್ವಾಮೀಜಿ ಹುಡುಗ.
ಹಾಂ ಸ್ವಾಮೀಜಿ.
ಆ ಕಂದನನ್ನು ಎಬ್ಬಿಸ್ಕೊಂಡು ಬಾ ಇಲ್ಲಿಗೆ.
ಆಯ್ತು ಸ್ವಾಮಿ. ಚಟಪಟ ಪಟ ಪಟ ಚಟಪಟ ಎದ್ದಳಪ್ಪ, ಯಾಕಪ್ಪ ಏನಾಯ್ತಪ್ಪ ಹೇಳಪ್ಪ.
ಹಾ ಹಾ
ಬಾ ಕಂದ, ಬಾ ಕಂದ, ಬಾ.
ಪಾಪ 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 ನಮ್ಮ ಸ್ವಾಮೀಜಿ ಅದಾನ ಪಾಪ, ಎಲ್ಲ ಗುದ್ದಿ ನೀರ್ ತೆಗಿತಾನ ಪಾಪ.
ಏನು ಏನು ಏನಾಗಿದೆ?
ಜ್ವರ ಬಂದಿದೆ.
ಜ್ವರ ಬಂದ? ಬತ್ಸಾಹ ಹೋತಾ ಈಗ ಜ್ವರ ಹೋತಾ?
ಹ್ಮ್
ಹಾ ಹೇಳ, ಎಲ್ಲಿ ನಿನ್ನ ಕರಿತಿರೋದು? ಹಾ, ಏನು ಕರೆದಿದ್ದು ನೀನು?
ಅಲ್ಲಿ ಬಾ ಬಾ ಅಂತಿದೆ.
ಕಣ್ಣಿಗೆ ಕಂಡಿಲ್ಲ?
ಇಲ್ಲ.
ಹೌದಾ? ಹೋಗೋಣ ಬಾ.
ಹ್ಞೂ ಯಾವ ಸ್ವಾಮೀಜಿ ಎಲ್ಲೈತಪ್ಪ?
ಇಲ್ಲೇ ಹೋಗ್ತಾ ಇಲ್ಲೇ ಸ್ವಾಮೀಜಿ, ಇಲ್ಲೇ.
ಇದ ಕಂದ?
ಏನು ಸ್ವಾಮೀಜಿ ಅಂತ?
ಹ್ಞೂ ಸ್ವಾಮೀಜಿ,
ಇದೈತಿ ಇದೈತಪ್ಪ.
ಓ
ಇಲ್ಲೇ ಸ್ವಾಮೀಜಿ.
ಹ್ಞೂ ಸ್ವಾಮೀಜಿ ಇಲ್ಲೈತೆ.
ಶಿಷ್ಯ, ಇಲ್ಲಿ ಯಾರೋ ಬಂದು ಕಿತ್ತಲು ಭಾಳ ಟ್ರೈ ಮಾಡಿದಾರೆ ಇದನ್ನೆಲ್ಲ.
ಹಾಂ ಸ್ವಾಮೀಜಿ. ಹೌದು ಸ್ವಾಮೀಜಿ, ಅದು ಆಗಿಲ್ಲ ಪ್ರಯತ್ನ ಆಗಿಲ್ಲ ಸ್ವಾಮೀಜಿ, ಅದು ಆಗಿಲ್ಲ ಸ್ವಾಮೀಜಿ.
ಪ್ರಯತ್ನ ಪಟ್ಟಾರ, ಆಗಿಲ್ಲ ಅದು. ನನಗೆ ಗೊತ್ತಾಗ್ತಾ ಈಗ.
ನಿನ್ನ ಪವಾಡ ಗೊತ್ತು ಸ್ವಾಮೀಜಿ ಅವ್ರಿಗಿನ್ನ
ಶಿಷ್ಯ, ಈಗ ಅಮೌಂಟ್ ಜಾಸ್ತಿ ತಂಗಿತ್ತಾರೆ ಯಾರೋ ಬಂದಾಗ್ರ ಇಂದ ನಮ್ಮ ನಿಮ್ ತಗಂತ ಮತ್ತೆ
ಸ್ವಾಮೀಜಿ. ಅಮೌಂಟ್ ಜಾಸ್ತಿ ಸ್ವಾಮೀಜಿ, ಬ ಆಗಿಲ್ಲ ಸ್ವಾಮೀಜಿ. ಏ ಸ್ವಾಮಿ ಸ್ವಾಮೀಜಿ ನೆಲ ಗುದ್ದಿ ನೀರು ತೆಗಿ ಸ್ವಾಮೀಜಿ, ನೀನು ಅದನ್ನ ಬಿಡ್ತಿದ್ದೆ ನೀನು ಏನನ್ನ ಮಾಡಿ ತೆಗಿಬೇಕು ಸ್ವಾಮೀಜಿ ನೀನು
ನೆಲ ಗುದ್ದಕ್ಕೆ ಹೋಗಿ ಅದು ನನ್ನ ಗುದ್ದಿ ನಾನೇ ಮಾಡಿ
ಸ್ವಾಮೀಜಿ.
ಪೂಜೆಗೆ ಸಿದ್ಧ ಮಾಡ್ತೇನೆ.
ಹಾಂ ಆಯ್ತು ಸ್ವಾಮೀಜಿ.
ಹಾ, ನೀವು ಅಲ್ಲಿ ಕುಂದ್ರಿ ಭಕ್ತಾದಿಗಳು, ಅಲ್ಲಿ ಕುಂದ್ರಿ ನೀವು.
ಕುಂತ್ರಿ ಭಕ್ತರು ಕುಂತ್ರಿ.
ಬಾ ಕಂದ, ನೀನೇ ಬರಕು ಕಂದ, ನನ್ನಿಂದ ಏನಿಲ್ಲ, ಎಲ್ಲ ಇರೋದೆಲ್ಲ ನಿಂದೆಯಿಂದ ಕಂದ.
ಹ್ಞೂ ಬಾಕಂದ ನೀ ಬಾಕಂದ ನೀನು ಎಲ್ಲ ನಿಂದೆ ನಿಂದು ನಂದು.
ಕುಂದ್ರ ಕಂದ ಅಲ್ಲಿ, ಅಲ್ಲಿ ಕುಂದ್ರ ಕಂದ, ನಾನೆಲ್ಲ ಪೂಜೆ ಮಾಡ್ತೇನೆ. ಭಕ್ತ, ಈ ನನ್ನ ದಂಡವನ್ನು ಹಿಡ್ಕ
ಹಾಂ ಸ್ವಾಮೀಜಿ. ಹಾಂ ಸ್ವಾಮೀಜಿ, ತೋ ಸ್ವಾಮೀಜಿ.
ಬಾ ಶಿಷ್ಯ, ಅಲ್ಲಿ ಕುಂದ್ರಪ್ಪ ನೀನು, ಇಲ್ಲಿ ಪೂಜೆ ಮಾಡಮ್ಮ.
ಹಾಂ ಸ್ವಾಮೀಜಿ. ಹಾಂ ಸ್ವಾಮೀಜಿ.
ಓಂ ರುದ್ರಕಾಳಿ ನಮಃ,
ನಮಃ.
ಓಂ ಚಾಮುಂಡೇಶ್ವರಿ ನಮಃ,
ನಮ್ಮ ಶಿವಪ್ಪ ನೆಲಗುದ್ದಿ ನಮಃ.
ಓಂ ಬಡಬಡ ಭೈರವಾಸಿ ನಮಃ,
ಚಟಪಟ ನಮ ನಮಃ.
ಓಂ ಗುದ್ನೇಶ್ವರ ನಮಃ.
ಮುತ್ತಪ್ಪ ನಮಃ.
ಶಿಷ್ಯ ಏನ್ ಎದ್ದಲ್ಲ ಕೂತ ಶಿಷ್ಯ, ಏನ್ ಎದ್ದೈತಿ ಶಿಷ್ಯ?
ಹೌದು ಸ್ವಾಮೀಜಿ, ಹೌದು ಸ್ವಾಮೀಜಿ.
ಶಿಷ್ಯ ಏನು ಬರಕುಂತೀರಿ, ಏನು ಬರಕುಂತೀರಿ ಶಿಷ್ಯ?
ಸ್ವಾಮೀಜಿ ಬಂತೇನು? ಹೌದು ಸ್ವಾಮೀಜಿ.
ಏ ಬಾರೋ ಬಾರೋ, ಪವಾಡ ಪುರುಷ ಬಾರೋ, ಪವಾಡ ಪುರುಷ ಬಾ, ಹೋಂಬ ಹೋಂಬ ಹೋಂಬ.
ಏ, ಡಬ್ಬ ಸ್ವಾಮೀಜಿ.